ಭಾರತದ ದಕ್ಷಿಣ ತೀರದ ಬಳಿ ಸಮುದ್ರದ ಆಳದಲ್ಲಿ ಒಂದು ಅಸಾಧಾರಣ ಕಲ್ಲುಗಳ ಸರಪಳಿ ಇದೆ. ಇದು ಭಾರತದ ರಾಮೇಶ್ವರಂ ಹಾಗೂ ಶ್ರೀಲಂಕಾದ ಮನಾರ್ ದ್ವೀಪವನ್ನು ಸಂಪರ್ಕಿಸುವ ಸೇತುವೆ. ಈ ಸೇತುವೆ ರಾಮಸೇತು ಅಥವಾ ಆಡಮ್ಸ್ ಬ್ರಿಡ್ಜ್ ಎಂದು ಕರೆಯಲ್ಪಡುತ್ತದೆ. ಇದು ಪೌರಾಣಿಕವಾಗಿಯೂ ಪ್ರಸಿದ್ಧ, ವೈಜ್ಞಾನಿಕವಾಗಿಯೂ ಅಚ್ಚರಿಯ ವಿಷಯ. ಪ್ರಶ್ನೆ ಏನೆಂದರೆ, ಈ ಸೇತುವೆ ನಿಜವಾಗಿಯೂ ರಾಮನ ವಾನರಸೇನೆ ನಿರ್ಮಿಸಿದ್ದೇ ಅಥವಾ ಇದು ಪ್ರಕೃತಿಯ ಸಹಜ ರೂಪವೇ? Ramayana ದಲ್ಲಿ ವರ್ಣಿಸಲಾದಂತೆ ರಾವಣನು ಸೀತಾಮಾತೆಯನ್ನು ಅಪಹರಿಸಿ ಲಂಕೆಗೆ ಕರೆದೊಯ್ದನು. ಆಕೆಯನ್ನು ರಕ್ಷಿಸಲು ಶ್ರೀರಾಮನು ಹನುಮಂತ, ಸುಗ್ರೀವ ಹಾಗೂ ನಳನ ಸಹಕಾರದಿಂದ ವಾನರಸೇನೆ ಸೇರಿಸಿಕೊಂಡರು. ಭೂಮಿಯ ಕೊನೆಯ ತುದಿಯಾದ ರಾಮೇಶ್ವರಂ ಬಳಿ ಬಂದಾಗ ಅವರ ಮುಂದೆ ಸಮುದ್ರವಿತ್ತು. ಆಗ ನಳನೆಂಬ ವಾನರ ಹೇಳಿದ, ಸ್ವಾಮಿ, ನಾವು ಕಲ್ಲುಗಳಿಂದ ಸೇತುವೆ ನಿರ್ಮಿಸಬಹುದು. ಆಗ ಪ್ರತಿ ಕಲ್ಲಿನ ಮೇಲೆ ರಾಮನ ಹೆಸರು ಬರೆದಾಗ ಅದು ನೀರಿನಲ್ಲಿ ಮುಳುಗದೆ ತೇಲಿತು. ಹೀಗೆ ಕೇವಲ 5 ದಿನಗಳಲ್ಲಿ ವಾನರಸೇನೆ ಒಂದು ಅದ್ಭುತ ಸೇತುವೆ ನಿರ್ಮಿಸಿತು. ಅದೇ ರಾಮಸೇತು. ಇದು ಸುಮಾರು 48 ಕಿಲೋಮೀಟರ್ ಉದ್ದದ ಸೇತುವೆ. ಭಾರತದ ದಕ್ಷಿಣ ತುದಿ ಧನುಷ್ಕೋಟಿಯಿಂದ ಶ್ರೀಲಂಕಾದ ಮನಾರ್ ದ್ವೀಪದವರೆಗೆ ಹರಡಿದೆ. ಶತಮಾನಗಳ ಕಾಲ ಈ ಕಥೆ ಪೌರಾಣಿಕವಾಗಿಯೇ ಉಳಿದಿತ್ತು. ಆದರೆ 2002ರಲ್ಲಿ ಅಮೆರಿಕಾದ ನಾಸಾ ಉಪಗ್ರಹವು ಈ ಸೇತುವೆಯ ನಿಜವಾದ ಆಕಾರವನ್ನು ಮಾಧ್ಯಮಗಳಲ್ಲಿ ಬಿತ್ತರಿಸಿತು. ಸಮುದ್ರದ ನೀರಿನ ಅಡಿಯಲ್ಲಿ ಕಲ್ಲುಗಳ ಸರಪಳಿ ಸ್ಪಷ್ಟವಾಗಿ ಕಂಡಿತು. ಭಾರತದಿಂದ ಶ್ರೀಲಂಕೆಯವರೆಗೆ ನೇರವಾಗಿ ಹೋಗುವ ಈ ಸರಪಳಿಯ ಚಿತ್ರಗಳು ವಿಶ್ವವ್ಯಾಪಿಯಾಗಿ ಹರಡಿದವು. ಅನೇಕರಿಗೆ ತಕ್ಷಣ ಭಾಸವಾಯಿತು, ನಾಸಾ ರಾಮಸೇತು ಸಾಬೀತು ಮಾಡಿದೆ. ಆದರೆ ನಾಸಾ ಸ್ಪಷ್ಟನೆ ನೀಡಿತು, ಹೌದು, ಈ ಕಲ್ಲುಗಳ ಸರಪಳಿ ಅಸ್ತಿತ್ವದಲ್ಲಿದೆ. ಆದರೆ ಅದು ಮಾನವ ನಿರ್ಮಿತವೆಂಬುದಕ್ಕೆ ನಾಸಾ ಹತ್ತಿರ ಯಾವುದೇ ಪುರಾವೆಗಳಿಲ್ಲ. ಆದರೆ ಗಮನಿಸಿ, ಈ ಕಲ್ಲುಗಳು ಸಮತಟ್ಟಾಗಿ, ನೇರ ರೇಖೆಯಲ್ಲಿ ಅಚ್ಚುಕಟ್ಟಾಗಿ ಅಳವಡಿಸಿಕೊಂಡಿವೆ. ಪ್ರಕೃತಿ ಇಷ್ಟು ನಿಖರವಾಗಿ ನಿರ್ಮಿಸಬಹುದೇ? ಇದು ವಿಜ್ಞಾನಕ್ಕೂ ಪ್ರಶ್ನೆಯೇ. ಭಾರತದ ಭೂವಿಜ್ಞಾನ ಅಧ್ಯಯನ ಸಂಸ್ಥೆ ಜಿಎಸ್ಐ ಹಾಗೂ ರಾಷ್ಟ್ರೀಯ ಸಾಗರಶಾಸ್ತ್ರ ಸಂಸ್ಥೆ ನಿಯೋ ರಾಮಸೇತುವಿನ ಬಗ್ಗೆ ಸಂಶೋಧನೆ ನಡೆಸಿದವು. ಅವರ ಪ್ರಕಾರ ಸೇತುವೆ ಲೈಮ್ಸ್ಟೋನ್ ಶೆಲ್ಸ್ ಅಂದರೆ ಸುಣ್ಣದ ಕಲ್ಲುಗಳಿಂದ ನಿರ್ಮಿತವಾಗಿದೆ. ಆದರೆ ಒಂದು ವಿಚಿತ್ರ ಸಂಗತಿ ಏನೆಂದರೆ, ಕಲ್ಲುಗಳ ಕೆಳಗಿನ ಮರಳು ಸುಮಾರು 7,000 ವರ್ಷ ಹಳೆಯದಾದರೆ, ಸೇತುವೆ ನಿರ್ಮಾಣಕ್ಕೆ ಬಳಸಿದ ಕಲ್ಲುಗಳು ಸುಮಾರು 4,000 ವರ್ಷ ಹಳೆಯದು. ಅಂದರೆ ಕಲ್ಲುಗಳು ನಂತರ ಅಳವಡಿಸಲ್ಪಟ್ಟಂತಿವೆ. ಅಧ್ಯಯನ ಪ್ರಕಾರ ಈ ಕಲ್ಲುಗಳಲ್ಲಿ ಗಾಳಿಯ ರಂಧ್ರಗಳು, ಕೋರೆಲ್ ರಚನೆಗಳು ಇದ್ದರೂ ಅವುಗಳು ಸರಿಯಾಗಿ ಒಂದೇ ಸಾಲಿನಲ್ಲಿ ಅಳವಡಿಸಿಕೊಂಡಿವೆ. ಇದು ಮಾನವನ ಯೋಜನೆಯಂತಹ ನಿಖರತೆ ತೋರುತ್ತದೆ. ಹೀಗಾದರೆ ಪ್ರಾಚೀನ ಕಾಲದಲ್ಲಿ ಈ ಪ್ರಮಾಣದ ಸೇತುವೆ ನಿರ್ಮಿಸಲು ತಾಂತ್ರಿಕತೆ ಹೇಗೆ ಸಾಧ್ಯವಾಯಿತು? Ramayana ದಲ್ಲಿ ಈ ಸೇತುವೆಯನ್ನು ನಳಸೇತು ಎಂದು ಕರೆಯಲಾಗುತ್ತದೆ. ನಳನು ದೇವ ವಿಶ್ವಕರ್ಮನ ಪುತ್ರ. ಅವನ ಯೋಜನೆಯಿಂದ ಈ ಸೇತುವೆ ಕೇವಲ 5 ದಿನಗಳಲ್ಲಿ ನಿರ್ಮಾಣಗೊಂಡಿತೆಂದು ಹೇಳಲಾಗಿದೆ. ಪೌರಾಣಿಕ ಪಠ್ಯಗಳಲ್ಲಿ ಈ ಕಲ್ಲುಗಳು ತೇಲಿದವು ಎಂದು ಹೇಳಿದೆ. ಆದರೆ ಅದು ಹೇಗೆ ಸಾಧ್ಯ? ವಿಜ್ಞಾನಿಗಳು ಹೇಳುತ್ತಾರೆ, ಕೆಲವು ಪ್ಯೂಮಿಸ್ ಸ್ಟೋನ್ಗಳು, ಹಗುರವಾದ ಅಗ್ನಿಪರ್ವತ ಕಲ್ಲುಗಳು ನೀರಿನಲ್ಲಿ ತೇಲುತ್ತವೆ.
ಆದರೆ ಅವು ಆ ಪ್ರದೇಶದಲ್ಲಿ ಕಂಡುಬರುವುದಿಲ್ಲ. ಆದರೂ ರಾಮೇಶ್ವರಂನ ಜನರು ಇಂದಿಗೂ ನೀರಿನಲ್ಲಿ ತೇಲುವ ಕಲ್ಲುಗಳು ರಾಮಸೇತುವಿನ ಭಾಗವೆಂದು ನಂಬುತ್ತಾರೆ. 2005ರಲ್ಲಿ ಭಾರತ ಸರ್ಕಾರ ಸೇತುಸಮುದ್ರಂ ಶಿಪ್ಪಿಂಗ್ ಕಾಲುವೆ ಯೋಜನೆ ಘೋಷಿಸಿತು. ಈ ಯೋಜನೆಯಡಿ ನೌಕೆಗಳು ಸಾಗಲು ರಾಮಸೇತು ಕತ್ತರಿಸುವ ಪ್ರಸ್ತಾವನೆ ನೀಡಲಾಯಿತು. ಆದರೆ ದೇಶಾದ್ಯಂತ ಭಾರೀ ವಿರೋಧ ವ್ಯಕ್ತವಾಯಿತು. ಒಂದು ಕಡೆ ಧಾರ್ಮಿಕ ಸಂಘಟನೆಗಳು ಇದು ದೇವರ ನಿರ್ಮಿತ ಪವಿತ್ರ ಸೇತುವೆ, ಮತ್ತೊಂದು ಕಡೆ ಪರಿಸರ ವಿಜ್ಞಾನಿಗಳು ಇದರಿಂದ ಮನ್ನಾರ್ ಕೊಲ್ಲಿಯ ಕೋರೆಲ್ ರೀಫ್ಗಳು ನಾಶವಾಗಬಹುದು ಎಂದು ಎಚ್ಚರಿಸಿದವು. ಅಂತಿಮವಾಗಿ ಭಾರತದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಈ ಸೇತು ಸಮುದ್ರಂ ಶಿಫ್ಟಿಂಗ್ ಯೋಜನೆಯನ್ನು ನಿಲ್ಲಿಸಲಾಯಿತು. ಇಂದಿಗೂ ರಾಮಸೇತು ಅಸ್ಪೃಶ್ಯವಾಗಿ ಸಮುದ್ರದ ಅಡಿಯಲ್ಲಿ ತನ್ನ ರಹಸ್ಯವನ್ನು ಬಚ್ಚಿಟ್ಟುಕೊಂಡಿದೆ. ಹಾಗಾದರೆ ರಾಮಸೇತು ನಿಜವಾಗಿಯೂ ಏನು? ವಿಜ್ಞಾನದ ಪ್ರಕಾರ ಇದು ಪ್ರಕೃತಿಯ ಪ್ರಕ್ರಿಯೆಯಿಂದ ನಿರ್ಮಿತವಾದ ಮರಳು ಕಲ್ಲುಗಳ ಸರಪಳಿ. ಆದರೆ ಪುರಾತತ್ವ ಶೋಧನೆಗಳು ಹೇಳುತ್ತವೆ, ಈ ಸೇತುವೆಯು ಮಾನವ ಹಸ್ತಕ್ಷೇಪದಿಂದ ರೂಪುಗೊಂಡಿರಬಹುದು ಎಂದು. ನಂಬಿಕೆ ಹೇಳುತ್ತದೆ, ಇದು ಶ್ರೀರಾಮನ ದೈವಿಕ ಸೇತುವೆ ಎಂದು. ವಿಜ್ಞಾನ ಮತ್ತು ನಂಬಿಕೆ ಮಧ್ಯದಲ್ಲಿ ಇಂದಿಗೂ ರಾಮಸೇತುವಿನ ರಹಸ್ಯವು ಜೀವಂತವಾಗಿದೆ.